ಪ್ರಿಯ KAS ಸ್ಪರ್ಧಾರ್ಥಿಗಳೇ, ತಮಗೆಲ್ಲ ಗೊತ್ತಿರೋ ಹಾಗೆ ಆಲ್ರೆಡಿ KAS ಮೇನ್ಸ್ನ ಡೇಟ್ಸ್ಗಳು ಅನೌನ್ಸ್ ಆಗಿದೆ. ಈ ಒಂದು ಜರ್ನಿ ಒಳಗಡೆ ನೀವೆಲ್ಲರೂ ಕೂಡ ಸಾಕಷ್ಟು ಶ್ರಮವನ್ನು ವಹಿಸಿದ್ದೀರಾ. ಎಷ್ಟೇ ಕನ್ಫ್ಯೂಷನ್ಸ್ಗಳಿದ್ರೂ ಕೂಡ ಅವು ಯಾವುದಕ್ಕೂ ಕೂಡ ಧೃತಿಗೆಡದೆ ಸಾಕಷ್ಟು ಹರ್ಡಲ್ಸ್ಗಳನ್ನು ಕ್ಲಿಯರ್ ಮಾಡ್ತಾ ಈ ಒಂದು ಸ್ಟೇಜ್ನ ಬಂದು ತಲುಪಿದ್ದೀರಾ. ನಿಮ್ಮ ಈ ಎಲ್ಲ ಸ್ಟ್ರಗಲ್ ಜೊತೆಗೂ ಕೂಡ India4IAS ಸದಾ ನಿಮ್ಮೊಂದಿಗೆ ನಿಂತೇ ಇದೆ. ಅದು ಪ್ರಿಲಿಮ್ಸ್ ಟೆಸ್ಟ್ ಸೀರೀಸ್ಗಳನ್ನ ಮಾಡೋದಾಗಿರಬಹುದು, ಕ್ರ್ಯಾಶ್ ಕೋರ್ಸಸ್ಗಳನ್ನ ಮಾಡೋದಾಗಿರಬಹುದು, ಅದ್ರ ಜೊತೆಗೆ ಮೇನ್ಸ್ ಟೆಸ್ಟ್ ಸೀರೀಸನ್ನು ಮಾಡೋದಾಗಿರಬಹುದು, ಮೆಂಟರ್ಶಿಪ್ ಪ್ರೋಗ್ರಾಮ್, ಹೀಗೆ ಅನೇಕ ಪ್ರೋಗ್ರಾಮ್ಗಳನ್ನು ಮಾಡ್ತಾನೆ ಬಂದಿದ್ದೀವಿ. ನಿಮ್ಮ ಈ ಎಲ್ಲ ಸ್ಟ್ರಗಲ್ಸ್ಗೂ ಒಂದು ಅರ್ಥ ಸಿಗುವಂಥ ಸಮಯ ಇದಾಗಿದೆ. ಈಗ ನೀವು ಯಾವ ಊಹಾಪೋಹಗಳಿಗೂ ತಲೆ ಕೊಡದೇನೆ ತುಂಬ ಸೀರಿಯಸ್ ಆಗಿ ನಿಮ್ಮ ಮೇನ್ಸ್ ಪ್ರಿಪರೇಷನನ್ನು ಮುಂದಕ್ಕೆ ತಗೊಂಡು ಹೋಗುವಂಥ ಸಮಯ ಇದಾಗಿದೆ. ಯಾಕಂದರೆ ಇವಾಗ ನೀವು ಎಷ್ಟು ಸೀರಿಯಸ್ ಆಗಿ ನಿಮ್ಮ ಪ್ರಿಪರೇಷನ್ಸ್ಗೆ ಇಂಪಾರ್ಟೆನ್ಸ್ ಕೊಡ್ತೀರಾ, ಅದರ ಬೇಸಿಸ್ ಮೇಲೆ ನಿಮ್ಮ ಇಡೀ ಫ್ಯೂಚರ್ ಕೂಡ ಡಿಪೆಂಡ್ ಆಗಿರುವಂಥದ್ದು. As the saying goes, the more we sweat in peace, the less we bleed in war ಅಂತ ಹೇಳ್ತಾರೆ. ನಾವು ಈ ಟೈಮಲ್ಲಿ ಎಷ್ಟು ಜಾಸ್ತಿ ಪ್ರಾಕ್ಟೀಸ್ನ ಮಾಡ್ತೀವಿ ಅನ್ನೋದರ ಬೇಸಿಸ್ ಮೇಲೆ ನಿಮ್ಮ ಮೇನ್ಸ್ ಪರ್ಫಾರ್ಮೆನ್ಸು ಕೂಡ ಡಿಪೆಂಡ್ ಆಗುತ್ತೆ. ಇದೇ ನಿಟ್ಟಿನೊಳಗಡೆ India4IAS ಮತ್ತೊಂದು ಬಾರಿಗೆ KAS Mains open mock test series ಜೊತೆಗೆ ನಿಮ್ಮ ಮುಂದೆ ಬರ್ತಾ ಇದ್ದೀವಿ. ಇದೇ ಏಪ್ರಿಲ್ 11, 12, 13 ಹಾಗೂ 25, 26, 27ನೇ ತಾರೀಕು KAS Mains open mock test ಅನ್ನು ನಾವು ಮಾಡ್ತಾ ಇದ್ದೀವಿ. ಈಗ ಆಲ್ರೆಡಿ ತಮ್ಗೆ ಗೊತ್ತಿರೋ ಹಾಗೆ ಸಾಕಷ್ಟು ಜನ ನಮ್ಮ ಕದನ ಟೆಸ್ಟ್ ಸೀರೀಸ್ ಪ್ರೋಗ್ರಾಮ್ನ ತಗೊಂಡಿದ್ದೀರಾ. ಈಗ ಯಾರು ಈ ಕದನ ಟೆಸ್ಟ್ ಸೀರೀಸ್ ಪ್ರೋಗ್ರಾಮ್ನ ಪಾರ್ಟ್ ಆಗಿರ್ಲಿಲ್ವಾ, ಅವರಿಗೆ ಇದೊಂದು ಸುವರ್ಣ ಅವಕಾಶ. ಸೊ ಈ ಒಂದು ಟೆಸ್ಟ್ ಸೀರೀಸ್ನ ಫೀಚರ್ಸ್ಗಳನ್ನ ನಾವು ನೋಡೋದಾದ್ರೆ, ಈ ಟೆಸ್ಟ್ ಸೀರೀಸ್ಗಳು ಓಪನ್ ಆಗಿರುತ್ತೆ. So this will be open for all and very affordable prices ಅಲ್ಲಿ ನಾವು ಈ ಟೆಸ್ಟ್ ಸೀರೀಸ್ನ ಮಾಡ್ತಾ ಇದ್ದೀವಿ. ಇದರಲ್ಲಿ ಯಾವುದೇ ರೀತಿಯಾದಂಥ ಇವ್ಯಾಲ್ಯೂಯೇಷನ್ ಅಂಡ್ ಫೀಡ್ಬ್ಯಾಕ್ ಇರಲ್ಲ. This will be just practice test. ಇದರಲ್ಲಿ ನಿಮಗೆ ಇಂಗ್ಲಿಷ್ ಹಾಗೂ ಕನ್ನಡ ಬೈಲಿಂಗ್ವಲ್ ಸಿನಾಪ್ಸಿಸ್ ಅನ್ನ ಕೂಡ ನಾವು ಕೊಡ್ತೀವಿ. ಈ ಟೆಸ್ಟ್ ಸೀರೀಸ್ನ ಪ್ರಾಕ್ಟೀಸ್ ಮಾಡೋದ್ರ ಮೂಲಕ ನಿಮಗೆ ಎಕ್ಸಾಮ್ ಸಿಮ್ಯುಲೇಷನ್ ಸಿಗುತ್ತೆ. ಅದೇ ರೀತಿ ಎಕ್ಸಾಮನ್ನ ಹೇಗೆ ಫೇಸ್ ಮಾಡಬೇಕು ಅನ್ನೋದು ಕೂಡ ನಿಮಗೆ ಗೊತ್ತಾಗುತ್ತೆ. ಈ KAS open Mach ಟೆಸ್ಟ್ಗೆ ರಿಜಿಸ್ಟರ್ ಮಾಡ್ಕೊಳ್ಳೋದ್ರ ಮೂಲಕ ನಿಮ್ಮ ಮೇನ್ಸ್ ಪ್ರಿಪ್ರೇಷನ್ ಅನ್ನ ಬೂಸ್ಟ್ ಮಾಡ್ಕೊಳ್ಳಿ ಹಾಗೂ KAS officer ಆಗುವಂತಹ ನಿಮ್ಮ ಕನಸನ್ನ ನನ್ಸ್ ಮಾಡ್ಕೊಳ್ಳಿ. Thank you.